ಅಲ್ಲಿ ಯಾರಾದರೂ ಮುಖ್ಯಮಂತ್ರಿಗೆ ಬಿಟ್ಟಿದ್ರೆ ಯಾರು ಸುಮ್ಮನೆ ಇರಕಾಯ್ತದ ಮುಖ್ಯಮಂತ್ರಿ ಮುಟ್ಟಿದ್ರೆ ಏನಾಯ್ತದೆ ಪೊಲೀಸರು ಇರ್ತಾರೆ ಕೇಸ್ ಹಾಕ್ತಾರೆ ಅಲ್ವಾ ಹಂಗಾಗಿ ಆ ಹತ್ತದಲ್ಲಿ ಅವ್ರು ಏನೋ ಮಾತಾಡಿರ್ಬೋದು ಸಿದ್ದರಾಮಯ್ಯವರು ಒಬ್ಬ ಅನುಭವಿ ರಾಜಕಾರಣಿಗಳಿದ್ದಾರೆ ಅನುಭವಿ ರಾಜಕಾರಣಿಗಳಿದ್ದಾರೆ ಎರಡು ಬಾರಿ ಇದ್ದಾರೆ ಅವ್ರು ಏನು ಮಾತಾಡ್ತಾ ಇದ್ದೀನಿ ಅಂತದೋ ಅವ್ರಿಗೆ ವಿವೇಚನೆಗೆ ಬಿಡ್ತೀನಿ ಅದರ ದುಷ್ಪರಿಣಾಮ ಏನು ಅನ್ನೋದಕ್ಕಿಂತ ಹೆಚ್ಚಾಗಿ ಸಾಮಾನ್ಯ ಜನರಲ್ಲಿ ಇರ್ತಕ್ಕಂಥ ಭಾವನೆಗಳಿಗೆ ನಾವು ತಜ್ವಿರುದ್ಧವಾಗಿ ಮಾತನಾಡೋದು ಎಷ್ಟು ಮಟ್ಟಿಗೆ ಸಮಂಜಸ ಅಂತ ಅವರೇ ತೀರ್ಮಾನ ಮಾಡ್ಕೋಬೇಕು ಸರ್ಕಾರಕ್ಕೆ ಪತ್ರ ತಹಶೀಲ್ದಾರ್ ಕಚೇರಿ ಒಳಗೆ ಆತ್ಮಹತ್ಯೆ ಒಂದು ನಿಮಿಷ ತಾಳೋ ನಾನು ಇದಕ್ಕೆ ಆನ್ಸರ್ ಮಾಡಿದ್ರೆ ಬೇಜಾರು ಮಾಡ್ಕೋತೀರ ರಾಜ್ಯ ಸರ್ಕಾರದ ಕಾರ್ಯವೈಖರಿ ಸರಿ ಇಲ್ಲ ಅಂದರೆ ನೀವೇ ಇದು ಮಾಡ್ತೀರಿ ನಾನು ಏನು ಮಾಡ್ಬೋದು ಅಂತ ನೀವೇ ಹೇಳ್ರಿ ಒಂದು ಈ ಮಟ್ಟದಲ್ಲಿ ಯಾವತ್ತ ನಡೆದಿತ್ತಾ ಈ ಇತ್ತಾ ಮುಖ್ಯಮಂತ್ರಿಗಳು ಏನು ಹೇಳ್ತಾರಲ್ಲ ನಾನು ಮುಟ್ಟಿದ್ರೆ ಅಂತ ಅಂತಾರಲ್ಲ ಅಂಥವ್ರು ಯಾರೋ ಮುಟ್ಟೋದು ಬೇಡ ಇವನು ಸ್ವಲ್ಪ ನೀವೇ ಮುಟ್ಟಿ ಸ್ವಾಮಿ ಇಂಥ ಎಲ್ಲವೋ ಹೇಳಿದೀವೇನೆ ಅಧಿಕಾರಿ ಅಲ್ಲ ಇವೆಲ್ಲವೂ ಕೂಡ ಮುಖ್ಯಮಂತ್ರಿಗಳು ಯೋಚನೆ ಮಾಡಬೇಕು ಈ ರೀತಿ ಅವರೇ ಒಂದು ಧಮಕಿ ಹಾಕಿದಾಗ ಇಂಥ ಅನೇಕ ಸಮಸ್ಯೆಗಳು ಇನ್ನೂ ಕೂಡ ಜಾಸ್ತಿ ಆಯ್ತವೆ ಅಧಿಕಾರಿಗಳನ್ನ ಯಾವ ರೀತಿ ಕಾಣ್ತಾ ಇದ್ದೀರಿ ಅನ್ನೋದು ಅಧಿಕಾರಿಗಳು ಹೇಳಿದ್ರು ನನಗೆ ಗೊತ್ತಿಲ್ಲ ನೀವು ಹೇಳಿದ್ರ ಮೇಲೆ ನನಗೆ ಒಂದು ಸೆಕೆಂಡ್ ಅಷ್ಟೇ ನಾನು ಗಮನ ಹರಿಸೋದು ಆಯ್ತಪ್ಪ ನಾನು ಗಮನ ಇದ್ದಿರಲಿಲ್ಲ ತಿಳ್ಕೊತೀನಿ ಬಟ್ ಯಾರು ಏನೇ ಆಗಿದ್ರು ಸರ್ಕಾರ ತನ್ನ ಕರ್ತವ್ಯ ನಿರ್ವಹಣೆ ಮಾಡಬೇಕು ಅದು ರಾಜ್ಯ ಸರ್ಕಾರದ ಕಾರ್ಯವೈಖರಿ ಹೆಂಗಿದೆ ಅನ್ನೋದು ನಿಮಗೂ ಗೊತ್ತಿದೆ ಅದ್ರ ಬಗ್ಗೆ ಅವ್ರು ಎಚ್ಚೆತ್ಕೋಬೇಕಾಯ್ತದೆ ನೋಡ್ರಿ ಎಲ್ಲ ಅಂತ ಆಗ್ತಾ ಇದೆಯಪ್ಪ ಇನ್ನೊಂದು ಇಪ್ಪತ್ತ್ ಮೂರನೇ ತಾರೀಕು ಆದಮೇಲೆ ಭಾರತೀಯ ಜನತಾ ಪಕ್ಷ ಯಾವ ಪೀಕ್ ಹೋಗ್ತದೆ ಅಂತ ನೀವೇ ನೋಡಿದ್ರಿ ಒಂದು ಇವತ್ತು ನಾನು ಮುಖ್ಯವಾಗಿ ಬಂದಿರೋದು ಕೇಲಿ ಸಂಸ್ಥೆಯ ದಸಮಾನೋತ್ಸವ ಕಾರ್ಯಕ್ರಮ ಇದು ನೂರ ಒಂಬತ್ತನೇ ದಿನ ಕಾಣಿಸ್ತದೆ ಅವರ ಸಂಸ್ಥಾಪನಾ ದಿನಾಚರಣೆ ಸಂಸ್ಥಾಪನೆ ಏನಾದರು ಸಂಸ್ಥಾಪನಾ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ ಬರೋದಕ್ಕೆ ನನ್ನ ಇಲಾಖೆ ರೈಲ್ವೆ ಮತ್ತು ಗತಿಶಕ್ತಿ ಜಲಶಕ್ತಿಯಲ್ಲಿ ವಿಶೇಷವಾಗಿ ದಿವಂಗತ ಸುರೇಶ್ ಅಂಗಡಿ ಅವರ ಕನಸು ಹುಬ್ಬಳ್ಳಿ ಧಾರವಾಡ ಬೆಳಗಾಂ ಅದು ಹೋದ್ಸಾರಿ ಬಂದಾಗ ಕೂಡ ಚರ್ಚೆ ಮಾಡಿದ್ದೆ ಅದಾದ್ಮೇಲೆ ಮತ್ತೆ ಚರ್ಚೆ ಮಾಡಿದ್ದೆ ಹತ್ತಾರು ಬಾರಿ ನಾನು ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡ್ತಾಯಿದ್ದೀನಿ ಹುಬ್ಬಳ್ಳಿ ಧಾರವಾಡದ ಸ್ವಲ್ಪ ಪ್ರಾಬ್ಲಮ್ ಇದೆ ಅಲ್ಲೇ ಇವಾಗ ಚರ್ಚೆ ಮಾಡ್ತೀವಿ ತಾವು ಅಲ್ಲಿ ಬರ್ತೀರ ಅಂತ ಕಾಣಿಸ್ತದೆ ಈ ಅವಧಿಯಲ್ಲಿ ಇಲ್ಲಿ ಅದೆಷ್ಟೇ ಇದಾದರೂ ಕೂಡ ಪ್ರೈಮ್ ಪ್ರಧಾನಿಗಳು ಸನ್ಮಾನ್ ನರೇಂದ್ರ ಮೋದಿಯವರು ನಮ್ಮ ಮಂತ್ರಿಗಳಾದ ಅಶ್ವಿನಿ ಅವರು ನಾವು ತೀರ್ಮಾನ ಮಾಡಿದ್ದೀವಿ ನರೇಂದ್ರ ಮೋದಿ ಸಾಹೇಬರು ಏನು ಸುರೇಶ್ ಅಂಗಡಿಯವರು ಅವಿದೆ ಅದನ್ನು ಕಂಪ್ಲೀಟ್ ಮಾಡೋದಕ್ಕೆ ಈ ಒಂದು ಟರ್ಮಿನಲ್ಲಿ ಅದು ಮುಗಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ ನಾವು ಸಮಸ್ಯೆ ಲ್ಯಾಂಡ್ ಅಂದ ಒಂದೇ ಅಪ್ಪ ನಮಗೆ ರಾಜ್ಯ ಸರ್ಕಾರ ನಮಗೆ ಲ್ಯಾಂಡ್ ಕೊಟ್ಟಿದೆ ಎಷ್ಟೊತ್ತಿಗೆ ಒಂದು ಹಂತಕ್ಕೆ ಬಂದೇ ಬಿಟ್ಟಿರೋದು ಇವಾಗ ಇವರು ನಮ್ಮ ಬೆಳಗಾವಿನ ಇವತ್ತೇನೋ ಜಿಲ್ಲಾಧಿಕಾರಿಗಳು ಬಂದಮೇಲೆ ತುಂಬ ಸೀರಿಯಸ್ ಆಗಿ ತೊಗೊಂಡು ಅದಕ್ಕೆ ಒಂದು ತಾತ್ವಿಕ ಹಂತಕ್ಕೆ ಬಂದಿದ್ದಾರೆ ಅದೇ ರೀತಿ ಹುಬ್ಬಳ್ಳಿ ಧಾರವಾಡದ ಜಿಲ್ಲಾಧಿಕಾರಿಗಳು ನನಗೆ ಇವತ್ತೇನೋ ಕಮಿಟಿ ಬಂದಿದೆ ಅಂತ ಹೇಳ್ತಾ ಇದ್ರು ನಾನು ಇವಾಗ ಅಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮುಖೇನ ಅವನು ಮಾತಾಡ್ತೀನಿ ನೋ ನಾನು ಅಲ್ಲಿ ಮಾತಾಡ್ತೀನಿ ಅವೆಲ್ಲ ಅಲ್ಲಿ ಮಾತಾಡ್ತೀನಿ ನಾವು ರೈಲ್ವೆ ಸಂಪರ್ಕ ಕೇವಲ ಅದೊಂದೇ ಅಲ್ಲ ಬೆಳಗಾಂ ಅನ್ನೋದಕ್ಕೆ ಹೆಚ್ಚಾಗಿ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಿಂದ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಹೋಗಬೇಕಾದ ಅವಶ್ಯಕತೆ ಇದೆ ಈಗಾಗಲೇ ನಾವು ಸರ್ವೆಗೆ ಹಾಕಿದ್ವಿ ಅದು ಕೂಡ ಏನೇನಾಗಿದೆ ಅಲ್ಲ ನನಗಿನ್ನೂ ಮಾಹಿತಿ ಇಲ್ಲ ಅಲ್ಲಿ ತಿಳ್ಕೊಂಡು ಅದನ್ನು ಮಾತಾಡ್ತೀನಿ ಅದರ ಅವಶ್ಯಕತೆ ಇದೆ ಮಾಡಬೇಕು ಅಂದಾಗ ನಾವು ಜನಗಳಿಗೋಸ್ಕರ ಅದು ಮಾಡಲೇಬೇಕಾಗ್ತದೆ ಅದ್ರ ಬಗ್ಗೆ ನಾನು ಗಮನ ಅನ್ನಿಸ್ತೀನಿ ಅಪ್ಪ ಎರಡು ಮೂರು ಸಾರಿ ಕೇಳ್ತಾನೇ ಇದ್ದೀನಿ ನಾನು ಹೇಳ್ತಾನೆ ಇದ್ದೀನಿ ಮುಂದಿನ ತಿಂಗಳಲ್ಲಿ ನಿಮಗೆ ಸ್ಲೀಪಿಂಗ್ ಕೋಚ್ ಬರ್ತದೆ ಈಗಾಗಲೇ ಪೂನೆಯಿಂದ ಪೂನೈಯಿಂದ ಬೆಳಗಾಮ್ಗೆ ಬಂದು ಟ್ರೈನ್ ಒಂದೇ ಭಾರತನ ಬಂದಿದೆ ಮತ್ತು ಬೇರೆ ಬೇರೆ ಟ್ರೈನ್ಗಳನ್ನು ಕೂಡ ಕೊಡ್ತಾ ಇದ್ದೀವಿ ಅವಶ್ಯಕತೆಗೆ ಅನುಗುಣವಾಗಿ ಏನೇನ್ ಮಾಡಬೇಕು ನಾವು ಮಾಡ್ತೀವಿ ಯಾವುದನ್ನು ಕೂಡ ನಾವು ಸ್ಲೀಪಿಂಗ್ ಕೋಚ್ ನ ಇಲ್ಲಿಂದಾನೇ ಸ್ಟಾರ್ಟ್ ಕೂಡ ಯೋಚನೆ ಮಾಡಿದ್ದೀವಿ ಅವೆಲ್ಲ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ